ಹಾಯ್ ಫ್ರೆಂಡ್ಸ್, ಆಲೂಗಡ್ಡೆ ಪಲ್ಯ ಉಳಿದಿದೆ, ಹಾಗಾದರೆ ಹೀಗೆ ಮಾಡಿ. ಆಲೂಗಡ್ಡೆ ಪಲ್ಯವನ್ನು ತೆಗೆದುಕೊಳ್ಳಿ, ಸಣ್ಣಗೆ ಉಳ್ಳಾಗಡ್ಡೆ ಚಾಪ್ಕರ್ ಮಾಡಿ, ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಹುಣಸೆಹಣ್ಣು ತೆಗೆದುಕೊಳ್ಳಿ. ಅಲ್ಲ ಬೆಳ್ಳುಳ್ಳಿ ಹುಣಸೆಹಣ್ಣನ್ನು ಸ್ವಲ್ಪ ಕುದಿಸ್ಕೊಂಡಿದ್ದೇನೆ ನಾನು, ಫ್ರೈ ಮಾಡ್ಕೊಂಡಿದ್ದೇನೆ. ಫ್ರೈ ಮಾಡಿಕೊಂಡು ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹುರಿದು ಹುಣಸೆಹಣ್ಣು ಹಿಂಡಿದ್ದೇನೆ. ನೋಡಿ, ಹೀಗಾಗಿದೆ. ಇವಾಗ ಇದಕ್ಕೆ ನೀರು ಹಾಕಿಕೊಳ್ಳೋಣ. ಹಾಕಿಕೊಂಡು ಅದಕ್ಕೆ ಪಾನಿಪುರಿ ಮಸಾಲೆ ಹಾಕೋಣ. ಉಳಿದಂಥ ಆಲೂಗಡ್ಡೆ ಪಲ್ಯದಲ್ಲಿ ಪಾನಿಪುರಿ ಮಾಡಿಕೊಂಡು ತಿನ್ನೋದು ಹೇಗೆ ನೋಡಿ. ಈ ಥರ ಮಸಾಲೆ ಹಾಕಿಕೊಂಡು ಇದನ್ನು ಕಲಿಸೋಣ. ಆಮೇಲೆ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕಿಕೊಳ್ಳೋಣ, ಯಾಕಂದರೆ ಹುಣಸೆಹಣ್ಣಿನ ಹುಳಿ ಇರುತ್ತಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪ ಉಪ್ಪು, ಒಂದು ನಾಲ್ಕೈದು ಹಳಕು ಸಕ್ಕರೆ ಹಾಕಿಕೊಳ್ಳೋಣ. ಚಿಟಿಕೆ ಚಿಟಿಕೆ ಸಕ್ಕರೆ ಹಾಕಿ ಚೆನ್ನಾಗಿ ಕರಗಲು ಬಿಡೋಣ. ರೆಡಿ ಪಾನಿಪುರಿ ಸಿಗುತ್ತೆ. ಅವುಗಳನ್ನು ಕರೆದುಕೊಳ್ಳೋಣ. ಈ ಥರ ಕರೆದ ಮೇಲೆ ಹೀಗೆ ಆಗುತ್ತವೆ. ಎಣ್ಣೆಯಲ್ಲಿ ಕರೆದಿಟ್ಟುಕೊಂಡಿದ್ದೇನೆ ಇವನ್ನು. ಆಮೇಲೆ ಅದಕ್ಕೆ ಶುಂಠಿ ಪುಡಿ ಅಂತ ಈಗ ಮನೆಯಲ್ಲಿ ಮಾಡಿಟ್ಟುಕೊಂಡಿದ್ದೇನೆ, ಅದನ್ನು ಸ್ವಲ್ಪ ಹಾಕಿಕೊಳ್ಳುತ್ತೇನೆ. ಇದು ಉಳಿದಂಥ ಆಲೂಗಡ್ಡೆಗೆ ಸ್ವಲ್ಪ ಹೋಮ್ ಮೇಡ್ ಮಸಾಲೆ ಹಾಕಿಕೊಳ್ಳುತ್ತೇನೆ. ಮೇಲೆ ಈ ಥರ ಮಸಾಲೆ ತಯಾರಿಸ್ಕೊಂಡಿರ್ತೇನೆ. ಇದನ್ನು ಹೀಗೆ ಮೇಲೆ ಹಾಕಿಕೊಂಡು ಅದನ್ನು ಚೆನ್ನಾಗಿ ಆಲೂಗಡ್ಡೆ ಪಲ್ಯ ಕಲಸಿಕೊಳ್ಳುತ್ತೇನೆ ಮಸಾಲೆ ಒಳಗೆ. ಈಗ ಮಸಾಲೆಯಲ್ಲಿ ಕಲಸಿಕೊಳ್ಳಿ. ಈ ಥರ ಮೊದಲು ಆಲೂಗಡ್ಡೆ ಸ್ಟಫಿಂಗ್ ಮಾಡ್ಕೊಳ್ಳಿ. ಉಳ್ದಿದ್ದ ಪಲ್ಯ ಯಾಕೆ ವೇಸ್ಟ್ ಮಾಡಬೇಕು, ತುಂಬ ಕಾಸ್ಟ್ಲಿ ಅಲ್ವಾ ಇವಾಗೆಲ್ಲನೂ. ಅದಕ್ಕೆ ಈ ಥರ ಮಾಡಿಕೊಳ್ಳಿ. ಮಕ್ಕಳು ಪಾನಿಪುರಿ ಅಂದರೆ ಇಷ್ಟ ಆಗುತ್ತಲ್ಲ, ತಿಂತಾರೆ.
ಅದರ ಮೇಲೆ ಉಳ್ಳಾಗಡ್ಡಿ ಹಾಕಿ ಪಾನಿಪುರಿ ರೆಡಿ ಆಯಿತು. Thanks to watching. Please subscribe me.